ಪಠ್ಯಪುಸ್ತಕದ ಇಂಡೆಂಟ್ aprove ಮಾಡುವಾಗ ಗಮನಿಸಬೇಕಾದ ಅಂಶಗಳು: ಶಾಲೆಯು ಸರ್ಕಾರಿ, ಅನುದಾನಿತ, ಅನುದಾನರಹಿತ ಹಾಗೂ ಯಾವ ಮಾಧ್ಯಮದಲ್ಲಿ ಆ ಶಾಲೆಯಲ್ಲಿ ಬೋಧನೆ ಮಾಡುತ್ತಾರೋ ಅದೇ ಮಾಧ್ಯಮದಲ್ಲಿ ಇಂಡೆಂಟ್ ಸಲ್ಲಿಕೆಯಾಗಿರುವ ಬಗ್ಗೆ ಪರಿಶೀಲಿಸಬೇಕು. ಎಲ್ಲ ತರಗತಿಗಳಿಗೂ ಇಂಡೆಂಟ್ ಸಲ್ಲಿಕೆಯಾಗಿದೆಯೋ ಇಲ್ಲವೋ, ಯಾವ ತರಗತಿಗೆ ಎಷ್ಟು ಪುಸ್ತಕಗಳಿಗೆ ಇಂಡೆಂಟ್ ಸಲ್ಲಿಕೆಯಾಗಬೇಕಾಗಿದೆ ಅಷ್ಟು ಪುಸ್ತಕಗಳಿಗೆ ಸಲ್ಲಿಕೆಯಾಗಿದೆಯೋ ಇಲ್ಲವೋ, ಯಾವ ಮಾಧ್ಯಮಕ್ಕೆ ಇಂಡೆಂಟ್ ಸಲ್ಲಿಕೆಯಾಗಿದೆ ಮತ್ತು ಸಲ್ಲಿಕೆಯಾಗಬೇಕಾದ ಮಾಧ್ಯಮಕ್ಕೆ ಪುಸ್ತಕಗಳು ಸಲ್ಲಿಕೆಯಾಗಿಯೋ ಇಲ್ಲವೋ, ಯಾವ ತರಗತಿಗೆ ಎಷ್ಟು ಪುಸ್ತಕಗಳಿಗೆ ಇಂಡೆಂಟ್ ಸಲ್ಲಿಕೆಯಾಗಬೇಕಾಗಿದೆ ಅಷ್ಟು ಸಲ್ಲಿಕೆಯಾಗಿದೆಯೋ ಇಲ್ಲವೋ. 2024-25ನೇ ಸಾಲಿನಲ್ಲಿ ಎಲ್ಲ ತರಗತಿಯ ಪ್ರತಿಯೊಂದು ವಿಷಯಕ್ಕೂ ಎರಡು ಭಾಗಗಳಿದ್ದು ಅವೇ ವಿಷಯಕ್ಕೆ ಎರಡೂ ಭಾಗಗಳು ಸಲ್ಲಿಕೆಯಾಗಿವೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ನಾವು ಪರಿಶೀಲಿಸಬೇಕು. ದಾಖಲಾಗಿರುವ ಮಕ್ಕಳ ಸಂಖ್ಯೆ ಎಷ್ಟು ಮತ್ತು ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇಂಡೆಂಟ್ ಸಲ್ಲಿಕೆಯಾಗಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ನೋಡಬೇಕು. ಇಂಡೆಂಟ್ aprove ಮಾಡುವ ಮುಂಚೆ ನಾವು ಟೈಟಲ್ ನೇಮ್ ಮತ್ತು ಆ ಟೈಟಲ್ ಕೋಡ್ಗಳ ಬಗ್ಗೆ ತಿಳಿದುಕೊಂಡಿರಬೇಕು. ಹಾಗಾದರೆ ಒಂದು ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಯ ಇಂಡೆಂಟ್ ಸಲ್ಲಿಕೆಯಾಗಿದ್ದು ಆ ಸಲ್ಲಿಕೆಯನ್ನು ನಾವು ಪರಿಶೀಲಿಸಿ ಆ ಇಂಡೆಂಟನ್ನು aprove ಮಾಡುವುದು ಹೇಗೆ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಇಂತಹ ಮತ್ತಷ್ಟು SATS ಕುರಿತಾದಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಾವು ನೋಡಿ ತಿಳಿದುಕೊಳ್ಬೋದು. ನಾವು SATSಗೆ ನಮ್ಮ ಒಂದು CRC ಲಾಗಿನ್ಗೆ ಲಾಗಿನ್ ಆದ ನಂತರ ಎಡಗಡೆ ಕಾಣಿಸ್ತಿರ್ತಕ್ಕಂಥ ಒಂದು ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥ ಆಪ್ಷನ್ಗೆ ಹೋಗಬೇಕು. ಅಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಪ್ರೋಗ್ರೆಸ್ ಅಂತಕ್ಕಂಥ ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ತಾವು ಇಲ್ಲಿ ಒಂದು ಸೂಚನೆಯನ್ನು ಗಮನಿಸ್ತಾ ಇರ್ಬೋದು. ಆ ಸೂಚನೆ ಏನು ಅನ್ನೋದಾದರೆ, text book update verification from CRP for the academic year 2024-25 kept till 30th December 2023. ಅಂದರೆ 2023 ಡಿಸೆಂಬರ್ 30ರವರೆಗೆ ನಾವು ಈ ಒಂದು ಟೆಕ್ಸ್ಟ್ ಬುಕ್ ಅಪ್ಡೇಟನ್ನು ವೆರಿಫಿಕೇಷನ್ ಮಾಡುವುದು ಇಲ್ಲಿ ಸಾಧ್ಯವಿದೆ. ಹಾಗಾದರೆ ಒಂದು ಶಾಲೆಯ ಒಂದು ಮಾಹಿತಿಯನ್ನು ನಾವು ಈಗ ಒಂದು ಶಾಲೆಯ ಒಂದು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಪರಿಶೀಲಿಸಿ aprove ಮಾಡುವುದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಈ ಒಂದು ಪೇಜ್ಗೆ ಬಂದ ನಂತರ ನಾವು ಮೊದಲಿಗೆ ಇಲ್ಲಿ ನಮ್ಮ CRCಯ ಎಲ್ಲ ಶಾಲೆಗಳನ್ನು ಗಮನಿಸ್ತಾ ಇದ್ದೇವೆ. ಇಲ್ಲಿ ಶಾಲೆಯ UDISE code, ಇಲ್ಲಿ ಶಾಲೆಯ ಹೆಸರು, ಇಲ್ಲಿ ಆ ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ, ತದನಂತರ ಆ ಶಾಲೆಯು ಯಾವ ಒಂದು ಪಠ್ಯಪುಸ್ತಕಗಳಿಗೆ ಎಲಿಜಿಬಲ್ ಆಗಿದೆ ಅಂತಕ್ಕಂಥದ್ದು, ಮುಖ್ಯ ಗುರುಗಳ ಮೊಬೈಲ್ ಸಂಖ್ಯೆ. ಬಟ್ ಇಲ್ಲಿ ಮುಖ್ಯ ಗುರುಗಳ ಮೊಬೈಲ್ ಸಂಖ್ಯೆ ಪೂರ್ತಿಯಾಗಿ ತೋರಿಸುವುದಿಲ್ಲ. ಇಲ್ಲಿ text book indent submitted date ಅಂತಕ್ಕಂಥ ಇಷ್ಟು ಆಪ್ಷನ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಕೊನೆಯಲ್ಲಿ ಅಪ್ರೂವ್ಡ್ ಎಸ್ ಆರ್ ನೋ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೇವೆ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸರ್ಕಾರಿ ಶಾಲೆಯ ಇಂಡೆಂಟ್ ಅನ್ನ aprove ಮಾಡುವುದು ಹೇಗೆ ಅಂತಕ್ಕಂಥ ಮಾಹಿತಿಯನ್ನ ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಉದಾಹರಣೆಗೆ ಒಂದು LPS ಅನ್ನ ಇಲ್ಲಿ ತೆಗೆದುಕೊಂಡಿದ್ದೇನೆ. ಆ LPS ಗೆ ಈಗಾಗಲೇ ಇಂಡೆಂಟ್ ಸಲ್ಲಿಕೆಯಾಗಿರುವ ಬಗ್ಗೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಇಲ್ಲಿ ದಿನಾಂಕ ತೋರಿಸ್ತಾ ಇದ್ರೆ ಆ ದಿನಾಂಕಕ್ಕೆ ಅವರು ಇಂಡೆಂಟ್ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಖಾತ್ರಿಪಡಿಸಿಕೊಳ್ಬಹುದು. ಈ ಒಂದು ದಿನಾಂಕದ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ನೋಡ್ತಾ ಇರ್ಬೋದು ಆ ಶಾಲೆಯ ಹೆಸರು ಮತ್ತು ಆ ಶಾಲೆಯಲ್ಲಿ ಸಲ್ಲಿಕೆಯಾಗಿರ್ತಕ್ಕಂಥ ಒಂದು ಇಂಡೆಂಟ್ ಅನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ನಾವು ಮೊದಲಿಗೆ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳಿದ್ದು ಅವನ್ನ ನೋಡೋಣ. ಇಲ್ಲಿ serial number, class, medium, title code, title name, class strength, ಇಲ್ಲಿ requirement RT books, requirement sale books, requirement free books, ಈ ತೆರನಾಗಿ ನಮಗಿಲ್ಲಿ ಮಾಹಿತಿಗಳು ಕಾಣಿಸ್ತಾ ಇವೆ. ಇಲ್ಲಿ ನಾವು ಮೊದಲಿಗೆ ಒಟ್ಟು ಸೀರಿಯಲ್ ನಂಬರ್ಗಳು ಎಷ್ಟಿವೆ ಅಂತಕ್ಕಂಥದ್ದನ್ನ ನೋಡಬೇಕು. ಅಂದ್ರೆ 1ರಿಂದ 5ನೇ ತರಗತಿ ಸರ್ಕಾರಿ ಕನ್ನಡ ಮಾಧ್ಯಮದವರಿಗೆ ಶಾಲೆಗೆ ಒಟ್ಟು 57 ಪುಸ್ತಕಗಳು ಸಲ್ಲಿಕೆ ಆಗಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಸಲ್ಲಿಕೆಯಾಗಿರುವ ಪುಸ್ತಕಗಳ ಸಂಖ್ಯೆ 57 ಇದೆ. ಹಾಗಾದ್ರೆ ಇಲ್ಲಿ ಒಟ್ಟು ಸಲ್ಲಿಕೆಯಾಗಬೇಕಾದ ಪುಸ್ತಕಗಳ ಸಂಖ್ಯೆಯನ್ನು ನಾವು ಇಲ್ಲಿ ಖಾತ್ರಿಪಡಿಸಿಕೊಂಡಿದ್ದೇವೆ, ಇದು ಸರಿ ಇದೆ. ಹಾಗಾದ್ರೆ ಇಲ್ಲಿ ನಾವು ಈ ಮೂರನೆಯ ಒಂದು ಕಾಲಂನಲ್ಲಿ ಇರ್ತಕ್ಕಂಥ ಮೀಡಿಯಂ, ಇಲ್ಲಿ ಮೀಡಿಯಂ ಯಾವುದು ಅಂತಕ್ಕಂಥದ್ದನ್ನು ನಾವು ಖಾತ್ರಿಪಡಿಸಿಕೊಳ್ಬೇಕು. ಇಲ್ಲಿ ಒಂದು ತರಗತಿಗೆ ಒಂದು ಮೀಡಿಯಂ ತೋರಿಸ್ತಾ ಇದ್ರೆ ಅದೇ ಮೀಡಿಯಂ ಎಲ್ಲಾ ತರಗತಿಗಳಿಗೂ ಇರುತ್ತೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಖಾತ್ರಿಪಡಿಸ್ಕೊಳ್ಬೇಕು. ತದನಂತರ ಇಲ್ಲಿ ಟೈಟಲ್ ಕೋಡ್ ಅನ್ನು ನಾವು ಗಮನಿಸಬೇಕು. ಈ ಟೈಟಲ್ ಕೋಡ್ ನಲ್ಲಿ ಇಲ್ಲಿ KA05 ಅಂದ್ರೆ ಕನ್ನಡ ಮಾಧ್ಯಮ 5ನೇ ತರಗತಿ ಅಂತಕ್ಕಂಥದ್ದು. ಇಲ್ಲಿ ENGWB1 ಅಂದ್ರೆ ಇಂಗ್ಲಿಷ್ ವರ್ಕ್ ಬುಕ್ 1 ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೊಳ್ಬೋದಾಗಿರುತ್ತೆ. ಇದು ಟೈಟಲ್ ಕೋಡ್. ಇಲ್ಲಿ ಉದಾಹರಣೆಗಾಗಿ ಒಂದು ಟೈಟಲ್ ಕೋಡ್ ಅನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇಲ್ಲಿ ತದನಂತರ ಟೈಟಲ್ ನೇಮ್ ಅಂತಕ್ಕಂಥದ್ದು ಕಾಣಿಸ್ತಾ ಇದ್ದು, ಈ ಟೈಟಲ್ ನೇಮ್ನಲ್ಲಿ ಇಲ್ಲಿ ತಾವು ಗಮನಿಸಬಹುದು ಇಂಗ್ಲಿಷ್ ವರ್ಕ್ ಬುಕ್ 1 ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ಟೈಟಲ್ ಕೋಡ್ನಲ್ಲಿರುವಂತೆ ವರ್ಕ್ ಬುಕ್ 1, ಇಲ್ಲಿ ಮೇಲ್ಗಡೆ ಇಂಗ್ಲಿಷ್ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ಇಂಗ್ಲಿಷ್ ವರ್ಕ್ ಬುಕ್ 1 ಅಂತಕ್ಕಂಥದ್ದು ಸರಿಯಾಗಿದೆ. ಇದರ ನಂತರ ನಾವು ಇಲ್ಲಿ ಮತ್ತೊಂದಷ್ಟು ವಿವರವಾಗಿ ನೋಡುವಂಥದ್ದು ಇಲ್ಲಿ ಕ್ಲಾಸ್ ಸ್ಟ್ರೆಂತ್. ಈ ಥರ ಇಲ್ಲಿ 5ನೇ ತರಗತಿಗೆ ಅಂದರೆ ಇಲ್ಲಿ ತಾವು ನೋಡ್ತಾ ಇದ್ದೇವೆ 5ನೇ ತರಗತಿಗೆ ಒಟ್ಟು 3 ವಿದ್ಯಾರ್ಥಿಗಳಿದ್ದು, ಇಲ್ಲಿ ರಿಕ್ವೈರ್ಮೆಂಟ್ ಫ್ರೀ ಬುಕ್ಸ್ನಲ್ಲಿ ಅಂದರೆ ಸರ್ಕಾರಿ ಶಾಲೆಯವರಿಗೆ ಕೇವಲ ಫ್ರೀ ಬುಕ್ಸ್ ಮಾತ್ರ ಇಲ್ಲಿ ಸಂಬಂಧಿಸಿರುತ್ತೆ. ಆ ಕಾರಣಕ್ಕಾಗಿ ಫ್ರೀ ಬುಕ್ಸ್ನಲ್ಲಿ ಇಲ್ಲಿ 2 ಐದನೇ ತರಗತಿಯ ಪುಸ್ತಕಗಳು ಕಾಣಿಸ್ತಾ ಇದ್ದು, ಎರಡೂ ತರಗತಿಯ ಸಂಖ್ಯೆ 3 ಇದ್ದು, ಅಂದರೆ 5ನೇ ತರಗತಿಗೆ 3 ಮಕ್ಕಳು ಓದ್ತಾ ಇದ್ದು, ಇಲ್ಲಿ 3 ಮಕ್ಕಳಿಗೆ ಪುಸ್ತಕ ಸಲ್ಲಿಕೆಯಾಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಖಾತ್ರಿಪಡಿಸ್ಕೊಳ್ಬಹುದು. ಹಾಗಾದ್ರೆ ಇಲ್ಲಿ ನಾವು ಮತ್ತೊಂದು ಬದಲಾವಣೆಯನ್ನ ನೋಡ್ತಾ ಇದ್ದೇವೆ. ಇಲ್ಲಿ ಕ್ರಮ ಸಂಖ್ಯೆ ಆದ ನಂತರ ಇಲ್ಲಿ ಕ್ರಮ ಸಂಖ್ಯೆಗೆ ಮತ್ತು ಇಲ್ಲಿ ತರಗತಿಗಳಿಗೆ ವ್ಯತ್ಯಾಸಗಳನ್ನು ನೋಡ್ತಾ ಇದ್ದೇವೆ. ಹಾಗಾದ್ರೆ ಇಲ್ಲಿ ಏನು ವ್ಯತ್ಯಾಸವಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಇಲ್ಲಿ ನಾವು ಈ ತರಗತಿಯನ್ನು ಕ್ರಮಾನುಗತವಾಗಿ ಬರುವಂತೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಇದನ್ನು ನಾವು ಕ್ರಮಾನುಗತವಾಗಿ ಬರುವಂತೆ ಮಾಡಿಕೊಳ್ಬೇಕು. ಇಲ್ಲಿ ಕ್ಲಾಸ್ ಅಂತಕ್ಕಂಥದ್ರ ಮೇಲೆ ಕರ್ಸರನ್ನು ಒಯ್ದಾಗ ಅಲ್ಲಿ ಹ್ಯಾಂಡ್ ಚಿತ್ರ ತೋರಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ತಾವೀಗ ನೋಡ್ತಾ ಇದ್ದೀರಿ, ಇಲ್ಲಿ ತರಗತಿಗಳು ಕ್ರಮಾನುಗತವಾಗಿ ಬಂದಿದ್ದಾವೆ. ಅಂದರೆ ಮೊದಲನೆಯ ಒಂದು ತರಗತಿಯೇ ಇಲ್ಲಿ ಎಲ್ಲ ಕ್ರಮಾನುಗತವಾಗಿ ಒಂದನೇ ತರಗತಿಯ ಎಲ್ಲ ಪುಸ್ತಕಗಳು ಇಲ್ಲಿ ನಮಗೆ ಕಾಣಿಸ್ತಾ ಇವೆ. ಇಲ್ಲಿ ನಾವು ತದನಂತರ ನೋಡಬೇಕಾಗಿರ್ತಕ್ಕಂಥದ್ದು ಏನೆನ್ನುವುದಾದರೆ, ಇಲ್ಲಿ ನಲಿಕಲಿ ಇಂಗ್ಲಿಷ್ ವರ್ಕ್ಬುಕ್ 1 ಅಂತಕ್ಕಂಥದ್ದು. ಆ ನಲಿಕಲಿ ಇಂಗ್ಲಿಷ್ ವರ್ಕ್ಬುಕ್ 1ದಲ್ಲಿ ಇಂಗ್ಲಿಷ್ ವರ್ಕ್ ನಲಿಕಲಿ ಪಾರ್ಟ್ 2 ಅಂತಕ್ಕಂಥದ್ದು, ಅಂದರೆ ಇಂಗ್ಲಿಷ್ ವರ್ಕ್ಬುಕ್ ಇಲ್ಲಿ ಭಾಗ 2 ಅಂತಕ್ಕಂಥದ್ದು ಇಲ್ಲಿದ್ದು, ಇಲ್ಲಿ ಭಾಗ 1 ಅಂತಕ್ಕಂಥದ್ದು ಎರಡನೇದಾಗಿದ್ದು, ಹಾಗಾದರೆ ಭಾಗ 1 ಭಾಗ 2 ಅಂದರೆ ವರ್ಕ್ಬುಕ್ 1 ಮತ್ತು ವರ್ಕ್ಬುಕ್ 2 ಅಂತಕ್ಕಂಥ ಎರಡು ಇಲ್ಲಿ ನಮಗೆ LS ಮತ್ತು RW ಅಂತಕ್ಕಂಥ ಎರಡು ಪುಸ್ತಕಗಳು, ಇಂಗ್ಲಿಷ್ ಪುಸ್ತಕಗಳು ಮೊದಲನೇ ತರಗತಿಗೆ ಬರ್ತಾ ಇದ್ದು, ಅಲ್ಲಿ ವರ್ಕ್ಬುಕ್ 1 ಮತ್ತು ವರ್ಕ್ಬುಕ್ 1 ಎರಡು ತೋರಿಸ್ತಾ ಇದ್ದು, ಅದರಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2 ಅಂತಕ್ಕಂಥ ಎರಡು ಪುಸ್ತಕಗಳಿಗೆ ಇಂಡೆಂಟ್ ಸಲ್ಲಿಕೆಯಾಗಿದೆ. ಒಂದನೇ ತರಗತಿಗೆ ಇಲ್ಲಿ ಹಿಂದಿನ ಸಾಲಿನಂತೆ ಅಂದಾಜು ಒಂದು ಮಕ್ಕಳ ಸಂಖ್ಯೆ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮೊದಲನೇ ತರಗತಿಗೆ ಈ 2024-25ನೇ ಸಾಲಿನಲ್ಲಿ 10 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆಯಾಗಿದ್ದು, ಇಲ್ಲಿ ಮೊದಲನೇ ತರಗತಿಗೆ 8 ಪುಸ್ತಕಗಳು ಇಲ್ಲಿ ಕಾಣಿಸ್ತಾ ಇವೆ. ತದನಂತರ ಇಂಗ್ಲಿಷ್ ಒಟ್ಟು ಹಾಗಾದರೆ ವರ್ಕ್ಬುಕ್ಗಳು 2 ಇದ್ದು, ಇಲ್ಲಿ 2 ಪುಸ್ತಕಗಳಿಗೆ ಎರಡೆರಡು ಭಾಗಗಳು, ಅಂದರೆ ಒಟ್ಟು 4 ಇಂಗ್ಲಿಷ್ ಪುಸ್ತಕಗಳು ಸಲ್ಲಿಕೆಯಾಗಿವೆ. ಅದೇ ತೆರನಾಗಿ ನಾವಿಲ್ಲಿ ನೋಡೋದಾದರೆ ನಲಿಕಲಿ ಕನ್ನಡ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥ ಎರಡು ಪುಸ್ತಕಗಳು, ನಲಿಕಲಿ ಗಣಿತ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥ ಎರಡು ಪುಸ್ತಕಗಳು, Nalikali health and environment part 1 part 2 ಅಂತಕ್ಕಂಥ ಎರಡು ಪುಸ್ತಕಗಳು, ಮತ್ತೊಂದು ಡೈರಿ ಅಂತಕ್ಕಂಥದ್ದು. ಇಲ್ಲಿ ಒಟ್ಟು ಒಂದನೇ ತರಗತಿಗೆ ನಮಗೆ 13 ಪುಸ್ತಕಗಳು ಇಲ್ಲಿ ಇಂಡೆಂಟ್ ಸಲ್ಲಿಕೆಯಾಗಿರುವುದನ್ನು ಗಮನಿಸಬಹುದು. ಇನ್ನು ತದನಂತರ ನಾವು ಎರಡನೇ ತರಗತಿಯ ಪುಸ್ತಕಗಳನ್ನು ನೋಡೋದಾದರೆ, ಇಲ್ಲಿ ಎರಡನೇ ತರಗತಿಯ ಪುಸ್ತಕಗಳ ಕ್ಲಾಸ್ಗಳು ಕಾಣಿಸ್ತಾ ಇದ್ದು, ಇಲ್ಲಿ ಮೀಡಿಯಂ ಎಲ್ಲದಕ್ಕೂ ಕನ್ನಡ ಇದೆ. ಇಲ್ಲಿ ಟೈಟಲ್ ಕೋಡ್ಗಳು ಕಾಣಿಸ್ತಾ ಇದ್ದು, ಇಲ್ಲಿ ನಾವು Nalikali English workbook part 1 part 2 ಅಂತಕ್ಕಂಥ ಎರಡು ಪುಸ್ತಕಗಳು, Nalikali English Kannada part 1 part 2 ಎರಡು ಪುಸ್ತಕಗಳು, ನಲಿಕಲಿ ಕನ್ನಡ ಗಣಿತ ಪಾರ್ಟ್ 1 ಪಾರ್ಟ್ 2 ಎರಡು ಪುಸ್ತಕಗಳು, ನಲಿಕಲಿ ಕನ್ನಡ ಹೆಲ್ತ್ ಆ್ಯಂಡ್ ಎನ್ವಿರಾನ್ಮೆಂಟ್ ಪರಿಸರ ಅಧ್ಯಯನದ ಎರಡು ಪುಸ್ತಕಗಳು ಹಾಗೂ ಒಂದು ಸ್ಟೂಡೆಂಟ್ ಡೈರಿ. ಇಲ್ಲಿ ಇಂಗ್ಲೀಷ್, ಕನ್ನಡ, ಗಣಿತ, ಪರಿಸರ ಅಧ್ಯಯನ ಒಟ್ಟು 4 ವಿಷಯಗಳು, 4 ವಿಷಯಗಳಿಗೆ ಎರಡೆರಡು ಭಾಗಗಳು ಜೊತೆಗೆ ಒಂದು ಡೈರಿ, ಒಟ್ಟು 9 ಪುಸ್ತಕಗಳು ಎರಡನೇ ತರಗತಿಗೆ ಸಲ್ಲಿಕೆಯಾಗಿವೆ. ಹಾಗಾದರೆ ಇಲ್ಲಿ ಸಲ್ಲಿಕೆಯಾಗಿರ್ತಕ್ಕಂಥ ಇಂಡೆಂಟ್ ಸರಿಯಾಗಿದೆ ಅಂತಕ್ಕಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಳ್ಬೋದು. ಜೊತೆಗೆ ಇಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಸಲ್ಲಿಕೆಯಾಗಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆಗಳು ಕೂಡ ಇದ್ದು, ಹಾಗಾದರೆ ಇಲ್ಲಿ ಎರಡನೇ ತರಗತಿಗೆ ಸಲ್ಲಿಕೆಯಾಗಿರ್ತಕ್ಕಂಥ ಇಂಡೆಂಟ್ ಸರಿಯಾಗಿದೆ ಅಂತಕ್ಕಂಥದ್ದನ್ನು ಈ ತೆರನಾಗಿ ನಾವು ಖಾತ್ರಿಪಡಿಸ್ಕೊಳ್ಬೋದು. ಇಲ್ಲಿ ಮತ್ತೊಮ್ಮೆ ನಾನು ಇಲ್ಲಿ ತಮಗೆ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಒಟ್ಟು ಎರಡನೇ ತರಗತಿಗೆ ನಮಗೆ ಈ ವರ್ಷಕ್ಕೆ 9 ಪುಸ್ತಕಗಳ ಬೇಡಿಕೆ ಸಲ್ಲಿಕೆಯಾಗಬೇಕಾಗಿದ್ದು, ಇಲ್ಲಿ Nalikali English work book part 1 part 2 ಅಂತಕ್ಕಂಥದ್ದು, ಇಲ್ಲಿ Nalikali Kannada part 1 part 2 ಅಂತಕ್ಕಂಥದ್ದು, ಇಲ್ಲಿ ನಲಿಕಲಿ ಗಣಿತ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥದ್ದು, ಇಲ್ಲಿ Nalikali Kannada health and environment part 1 part 2 ಅಂತಕ್ಕಂಥದ್ದು, ಇಲ್ಲಿ ಸ್ಟೂಡೆಂಟ್ ಡೈರಿ ಅಂತಕ್ಕಂಥದ್ದು. ಒಟ್ಟು 4 ವಿಷಯಗಳಿಗೆ 8 ಪುಸ್ತಕಗಳು ಮತ್ತು ಒಂದು ಡೈರಿ ಸೇರಿ ಇಲ್ಲಿ ಒಟ್ಟು 9 ಪುಸ್ತಕಗಳಾಗಿವೆ. ಹಾಗಾದರೆ ಇಲ್ಲಿ ನಾವು ನೋಡೋದಾದರೆ ಎರಡನೇ ತರಗತಿಗೆ ಒಟ್ಟು 9 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಸಬೇಕಾಗಿತ್ತು ಹಾಗೂ 9 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆಯಾಗಿದೆ. ಅದರೊಂದಿಗೆ ಇಲ್ಲಿ 8 ಪುಸ್ತಕಗಳಿಗೆ ಅವರು ಆ ತರಗತಿಗೆ ಮಕ್ಕಳ ಸಂಖ್ಯೆ ದಾಖಲಿದ್ದು 8 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆಯಾಗಿದೆ. ಹಾಗಾದರೆ ಇಲ್ಲಿ ಸಲ್ಲಿಕೆಯಾಗಿರ್ತಕ್ಕಂಥ ಇಂಡೆಂಟ್ ಸರಿಯಾಗಿದೆ ಅಂತಕ್ಕಂಥದ್ದನ್ನು ಈ ತೆರನಾಗಿ ನಾವು ಖಾತ್ರಿಪಡಿಸ್ಕೊಳ್ಬೋದು. ಇದೇ ತೆರನಾಗಿ ನಾವು ಮೂರನೇ ತರಗತಿಯ ಪುಸ್ತಕಗಳನ್ನು ಕೂಡ ನೋಡ್ಬೋದು. ಪುಸ್ತಕಗಳು ಮತ್ತು ಸಂಖ್ಯೆಗಳನ್ನು ಇಲ್ಲಿ ದಾಖಲಾದಂಥ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಪುಸ್ತಕಗಳು ಸಲ್ಲಿಕೆಯಾಗಿವೆ. ಅದೇ ತೆರನಾಗಿ ಇಂಗ್ಲೀಷ್ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥದ್ದು ಇಲ್ಲಿ 2 ಪುಸ್ತಕಗಳು, ಅದೇ ತೆರನಾಗಿ ಕನ್ನಡ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥವು 2 ಪುಸ್ತಕಗಳು, ಗಣಿತ ಪಾರ್ಟ್ 1 ಪಾರ್ಟ್ 2 ಅಂತಕ್ಕಂಥ 2 ಪುಸ್ತಕಗಳು, Nalikali Kannada health and environment ಅಂದರೆ ಪರಿಸರ ಅಧ್ಯಯನದ 2 ಪುಸ್ತಕಗಳು, ಸ್ಟೂಡೆಂಟ್ ಡೈರಿ ಅಂತಕ್ಕಂಥ ಮತ್ತೊಂದು ಪುಸ್ತಕ. ಒಟ್ಟು ಇಲ್ಲಿಯೂ ಕೂಡ 9 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆಯಾಗಿದೆ. ಇದು ಸರಿ ಇದೆ ಅಂತಕ್ಕಂಥದ್ದನ್ನು ಈ ತೆರನಾಗಿ ಖಾತ್ರಿಪಡಿಸ್ಕೊಳ್ಬೋದು. ಇದೇ ತೆರನಾಗಿ ಇನ್ನು ನಾಲ್ಕನೇ ತರಗತಿಗೆ ನಾವು ನೋಡೋದಾದರೆ ಇಲ್ಲಿ ನಾಲ್ಕನೇ ತರಗತಿಗೆ ಪುಸ್ತಕಗಳ ಸಂಖ್ಯೆ ಹೆಚ್ಚಾಗುತ್ತವೆ. ಏಕೆಂದರೆ ಇಲ್ಲಿ ಮತ್ತೆ 2 ಪುಸ್ತಕಗಳು ಅಂದರೆ ಅಭ್ಯಾಸ ಪುಸ್ತಕಗಳ ಬೇಡಿಕೆ ಇಲ್ಲಿ ಹೆಚ್ಚಾಗುತ್ತದೆ. ಅಂದರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು Kannada maths work book 1 2, Kannada work book 1 2 ಅಂತಕ್ಕಂಥ 2 ಪುಸ್ತಕಗಳು ಇಲ್ಲಿ ಬೇಡಿಕೆ ಹೆಚ್ಚಿಗೆ ಆಗುತ್ತದೆ. ಇಲ್ಲಿ ಇಂಗ್ಲೀಷ್ ಪುಸ್ತಕಗಳು ಪಾರ್ಟ್ 1 ಪಾರ್ಟ್ 2 ಜೊತೆಗೆ ಕನ್ನಡ ಮ್ಯಾಥ್ಸ್ ಪಾರ್ಟ್ 1 ಪಾರ್ಟ್ 2, ಇಲ್ಲಿ ಕನ್ನಡ ಪರಿಸರ ಅಧ್ಯಯನ ಪಾರ್ಟ್ 1 ಪಾರ್ಟ್ 2, ಇಲ್ಲಿ ಸವಿಗನ್ನಡ ಅಂದರೆ ಕನ್ನಡ ಪಾರ್ಟ್ 1 ಪಾರ್ಟ್ 2, ಇಲ್ಲಿ ಸ್ಟೂಡೆಂಟ್ ಡೈರಿ. ಇಲ್ಲಿ ನಾವು ನೋಡೋದಾದರೆ 1 2 3 4 4 ವಿಷಯಗಳಿಗೆ ಹಾಗೂ 2 ಅಭ್ಯಾಸ ಪುಸ್ತಕಗಳಿಗೆ ಮತ್ತು ಒಂದು ಡೈರಿ, ಹೀಗೆ ಇಲ್ಲಿ 13 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆ ಆಗಬೇಕಾಗುತ್ತೆ. ಇಲ್ಲಿ ಸಲ್ಲಿಕೆಯಾಗಿದೆ, ಇದು ಸರಿ ಇದೆ ಅಂತಕ್ಕಂಥದ್ದು. ಇಲ್ಲಿ ದಾಖಲಾಗಿರ್ತಕ್ಕಂಥ ಮಕ್ಕಳ ಸಂಖ್ಯೆ 8, ಇಲ್ಲಿ ಪುಸ್ತಕಗಳ ಬೇಡಿಕೆಯು ಕೂಡ 8, ಅಂದರೆ ಇದು ಕೂಡ ಸರಿಯಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಖಾತ್ರಿಪಡಿಸ್ಕೊಳ್ಬೋದು. ಇಲ್ಲಿ ಒಟ್ಟು ನಾಲ್ಕನೇ ತರಗತಿಗೆ 13 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆ ಆಗಬೇಕು. ಹಾಗಾದರೆ ಇದು ಸರಿ ಇದೆ.
ಇನ್ನು ಕೊನೆಯ ಒಂದು LPSನ ಕೊನೆಯ ತರಗತಿ 5ನೇ ತರಗತಿಯಾಗಿದ್ದು, 5ನೇ ತರಗತಿಗೆ ಎಷ್ಟು ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆ ಆಗಬೇಕು, ಆಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಇಲ್ಲಿ ನಮಗೆ ಮತ್ತೆರಡು ಪುಸ್ತಕಗಳು ಹೆಚ್ಚಿಗೆ ಆಗುತ್ತವೆ. ಅದಕ್ಕೆ ಕಾರಣವೇನೆಂದರೆ ಅಭ್ಯಾಸ ಪುಸ್ತಕಗಳು. ಇಲ್ಲಿ Kannada maths work book 1 2, ಇಲ್ಲಿ ಇಂಗ್ಲೀಷ್ ವರ್ಕ್ ಬುಕ್ 1 2, ಹಾಗೆ ಕನ್ನಡ ವರ್ಕ್ ಬುಕ್ 1 2, ಈ ಮೂರು ಅಭ್ಯಾಸ ಪುಸ್ತಕಗಳು, ಮೂರು ಭಾಗ 1 ಭಾಗ 2, ಒಟ್ಟು 6 ಪುಸ್ತಕಗಳು. ಜೊತೆಗೆ ಇಲ್ಲಿ Kannada FL part 1 part 2, ತದನಂತರ ಇಂಗ್ಲೀಷ್ SL ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಪಾರ್ಟ್ 1 ಪಾರ್ಟ್ 2, ತದನಂತರ Kannada maths part 1 part 2, Kannada ಪರಿಸರ ಅಧ್ಯಯನ ಪಾರ್ಟ್ 1 ಪಾರ್ಟ್ 2, ಸ್ಟೂಡೆಂಟ್ ಡೈರಿ. ಹೀಗೆ ಒಟ್ಟು ಇಲ್ಲಿ 5ನೇ ತರಗತಿಗೆ 3 ಮಕ್ಕಳು ದಾಖಲಿದ್ದು 3 ಪುಸ್ತಕಗಳಿಗೆ ಇಲ್ಲಿ ಬೇಡಿಕೆ ಸಲ್ಲಿಕೆಯಾಗಿದೆ. ಒಟ್ಟು ಇಲ್ಲಿ 15 ಪುಸ್ತಕಗಳಿಗೆ ನಮಗೆ ಬೇಡಿಕೆಯನ್ನು ಸಲ್ಲಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಸರ್ಕಾರಿ ಕನ್ನಡ ಮಾಧ್ಯಮದವರಿಗೆ ಒಟ್ಟು 15 ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆ ಆಗಬೇಕು. ಹಾಗಾದರೆ ಇಲ್ಲಿ ಒಟ್ಟು 57 ಅಂದರೆ ಮೊದಲನೇ ತರಗತಿಗೆ 11, ಎರಡನೇ ತರಗತಿಗೆ 9, 11 9 20, ಮೂರನೇ ತರಗತಿಗೆ 9 29, ನಾಲ್ಕನೇ ತರಗತಿಗೆ 13 42, ಐದನೇ ತರಗತಿಗೆ 15, ಒಟ್ಟು 57 ಪುಸ್ತಕಗಳು ಈ ಪುಸ್ತಕಗಳಿಗೆ ಬೇಡಿಕೆ ಸಲ್ಲಿಕೆಯಾಗಿದೆ. ಹಾಗಾದರೆ ಈ ಮಾಹಿತಿ ಇಲ್ಲಿ ನೀಡಿರ್ತಕ್ಕಂಥ ಬೇಡಿಕೆ ಸರಿಯಾಗಿದೆ ಅಂತಕ್ಕಂಥದ್ದನ್ನು ಖಾತ್ರಿಪಡಿಸಿಕೊಂಡು ಕೊನೆಯದಾಗಿ ನಾವು ಇಲ್ಲಿ ಕೆಳಗಡೆ ಇರ್ತಕ್ಕಂಥ aprove ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಪಠ್ಯಪುಸ್ತಕದ ಇಂಡೆಂಟನ್ನು aprove ಮಾಡಿ BRCಗೆ ನಾವು ಸಲ್ಲಿಸಬೇಕಾಗುತ್ತೆ. ಇಲ್ಲಿ aprove ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ are you sure ಅಂತಕ್ಕಂಥದ್ದು ಇಲ್ಲಿ ಓಕೆ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ತಾವು ನೋಡ್ತಾ ಇರ್ಬೋದು, text book indent application successfully approved. ಇಲ್ಲಿ ಸ್ಕೂಲ್ ನೇಮ್ ಇದೆ, ಜೊತೆಗೆ ಅಪ್ರೂವ್ಡ್ ಡೇಟ್ ಇದೆ ಹಾಗೂ ಸೆಂಟ್ ಟು ಬ್ಲಾಕ್ ಅಂತಕ್ಕಂಥ ಮಾಹಿತಿ ಕೂಡ ಕಾಣಿಸ್ತಾ ಇದೆ. ಈ ತೆರನಾಗಿ ನಾವು ಈ ಶಾಲೆಯಿಂದ ಸಲ್ಲಿಕೆಯಾಗಿರ್ತಕ್ಕಂಥ ಪಠ್ಯಪುಸ್ತಕದ ಇಂಡೆಂಟ್ಗಳನ್ನು aprove ಮಾಡುವುದು ಹೇಗೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ಸರಿ ಇದೆ ಮತ್ತು ತಮಗೆ ಉಪಯುಕ್ತವೆನಿಸಿದೆ ಅನ್ನೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಇತರ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.